ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ದೇವದುರ್ಗ ತಾಲೂಕಿನ ಕೋಳೂರು ಗ್ರಾಮದ ಜಮೀನಿನಲ್ಲಿ ನಾರಾಯಣಪುರ ಬಲದಂಡೆಯ ಕಾಲುವೆ ಹದಿನೇಳನೇ ಡಿಸ್ಟ್ರಿಬ್ಯೂಟರ್ ಕಾಲುವೆ ಸ್ವಚ್ಛಗೊಳಿಸದೆ ಹೆಚ್ಚಿನ ಪ್ರಮಾಣದ ನೀರನ್ನ ಕಾಲುವೆಗೆ ಬಿಟ್ಟಿರುವುದರಿಂದ ಅಲ್ಲಿ ಕಾಲುವೆ ಪ್ಯಾಕ್ ಆಗಿ ರೈತರ ಜಮೀನಿನಲ್ಲಿ ನೀರು ಹರಿದು ರೈತರಿಗೆ ನಷ್ಟ ಉಂಟು ಮಾಡಿದೆ. ಕೂಡಲೇ ಅಧಿಕಾರಿಗಳು ಈ ಕಾಲುವೆಯನ್ನ ಸ್ವಚ್ಛಗೊಳಿಸಿ ಈ ಜಮೀನಿನ ರೈತರಿಗೆ ಪರಿಹಾರ ಕೊಡಬೇಕೆಂದು ಕೋಳೂರು ಗ್ರಾಮದ ರೈತರು ಆಕ್ರೋಶವನ್ನ ಹೊರಹಾಕಿದರು. ವರದಿ ರಾಚಣ್ಣ ನಾಯಕ ಕೋಳೂರು, ಜಿಲ್ಲಾ ವರದಿಗಾರರು ರಾಯಚೂರು, Viva news Kannada.